ಜೈ ಗುರುದೇವ್. ನಮಸ್ತೆ, ನಾನು ನಿಮ್ಮ ಪ್ರೀತಿಯ ರವಿ ಮಾಡುವ ನಮಸ್ಕಾರಗಳು. ಗೆಳೆಯರೇ, ನಾನು ಇವತ್ತು ಒಂದು ಸುಲಭ ಮತ್ತು ಯಾರು ಕೂಡ ಮಾಡಿಕೊಳ್ಳಬಹುದಾದ ಒಂದು ಪವರ್ಫುಲ್ ಟೆಕ್ನಿಕ್ನೊಂದಿಗೆ ಬಂದಿದ್ದೇನೆ. ಏನಂತ ಹೇಳಿದ್ರೆ, ನಮ್ಮ ಮನೆಗಳಲ್ಲಿ ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಎಂದು ಹೇಳಿ ದಾಸರು ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಏನಂತ ಹೇಳಿದ್ರೆ, ಕೆಲವು ಸುಮ್ಮನೆ ನಮ್ಮ ಮನೆಯಲ್ಲಿ ಮಾತುಕತೆಗಳು ಬರುವುದು, ಅದರಿಂದ ಜಗಳಗಳಾಗುವುದು, ಈ ರೀತಿಯೆಲ್ಲ ಆಗ್ಬೋದು. ಸಮಸ್ಯೆಗಳ ಮೇಲೆ ಸಮಸ್ಯೆಗಳಾಗ್ಬೋದು, ಒಂದು ರೀತಿಯಲ್ಲಿ ಮನೆ ಮನೆ ಅಸಮಾಧಾನಗಳಾಗುವುದು. ಇದೆಲ್ಲ ಆಗ್ತಾ ಇದ್ದರೆ ನಿಮ್ಮ ಮನೆಯಲ್ಲಿ ಒಂದು ಸುಲಭ ಟೆಕ್ನಿಕ್ಗಳಿಂದ ಇವುಗಳನ್ನೆಲ್ಲ ರಿಮೂವ್ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಇದು ಏನಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿರುವಂಥ ಅಗರಬತ್ತಿ ದೀಪ, ದೇವರಿಗೆ ಹಚ್ಚಲಿಕ್ಕೆ ತಂದ ಅಗರಬತ್ತಿಯನ್ನು ಎರಡು ತೆಗೆದುಕೊಂಡು ಅದನ್ನು ಹಚ್ಚಿ, ಅದನ್ನು ನಿಮ್ಮ ಮನೆಯಲ್ಲಿರುವ ಮೂಲೆ ಮೂಲೆಗೆ ಹೋಗಿ, ಕೋಣೆ ಕೋಣೆಗೆ ಹೋಗಿ, ಮತ್ತು ಅಲ್ಲಿರುವ ಕಪಾಟ್ಗಳಲ್ಲಿ ಕಪಾಟನ್ನು ಓಪನ್ ಮಾಡಿಕೊಂಡು ಅದನ್ನು ಹೇಳುವಂಥದ್ದು. ಹೇಗೆ ಅಂತ ಹೇಳಿದ್ರೆ, ಅದನ್ನು ರಿಮೂವ್ ಮಾಡಲಿಕ್ಕೆ ಹಲ್ರಿಮ್ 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 ಅಂತ ಹೇಳುದು ಒಂದು ಮೂರು ಸಲ. ಅದನ್ನು ಆ್ಯಂಟಿ ಕ್ಲಾಕ್ ವೈಸಲ್ಲಿ ತಿರುಗು. ಇದಾದ ನಂತರದಲ್ಲಿ ಮತ್ತೆ ಅದನ್ನು ಪಾಸಿಟಿವ್ ಎನರ್ಜಿ ತುಂಬಿಸ್ಲಿಕ್ಕೆ ಓಂ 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 ಅಂತ ಹೇಳಿ ಇದೊಂದು ಒಂದು ಡಿವೈನ್ ಮಂತ್ರ ಆಗಿದೆ. ಇದನ್ನು ನಿಮ್ಮ ಮಾಡಿಕೊಂಡ್ರೆ ನಿಮಗೆ ನಿಮ್ಮ ಮನೆಯಲ್ಲಿ ಒಂದು ರೀತಿ ಪಾಸಿಟಿವ್ ಎನರ್ಜಿಗಳು ಬರಲಿಕ್ಕೆ ತುಂಬಿಕೊಳ್ಳುವುದು ನೀವು ನೋಡ್ಬೋದು. ಇದನ್ನು ನಿಮ್ಮ ಮನೆಯಲ್ಲಿಯೂ ಸಹ ಮಾಡಿ ನೋಡಿ, ಇದರ ಪರಿಣಾಮವನ್ನು ತಿಳಿಸಿ. ಆವಾಗ ಇದರಿಂದ ಬೇರೆಯವರಿಗೂ ಸಹ ಸಹಾಯವಾಗಲಿ, ಅವರೂ ಸಹ ಉನ್ನತಿಯನ್ನು ಪಡೆಯಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಿನಲ್ಲಿ ವಿಷಯವನ್ನು ತಿಳಿಸಿ. Thank you.